Good morning friends, ಇವತ್ತು ನಾನು ನಿಮಗೆ ಬದನೆಕಾಯಿಯಿಂದ ಒಂದು ಹಸಿ ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಬದನೆಕಾಯಿ 5 ತೊಗೊಂಡಿದ್ದೀನಿ. ಇಲ್ಲಿ ಕಟ್ ಮಾಡಿ ನೀರಿಗೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಕಟ್ ಮಾಡಿ ತೊಗೊಂಡಿದ್ದೀನಿ. ತೆಂಗಿನಕಾಯಿ 2ರಿಂದ 3 ಸ್ಪೂನ್, ಕರಿಬೇವಿನ ಸೊಪ್ಪು 8ರಿಂದ 10, ಸಾಸಿವೆ 1 ಸ್ಪೂನ್, ಜೀರಿಗೆ 1 ಸ್ಪೂನ್, ಹುಣಸೆ ಹಣ್ಣು, ಹಸಿ ಮೆಣಸಿನಕಾಯಿ. ಹಸಿ ಮೆಣಸಿನಕಾಯಿ ತೊಗೊಂಡ್ರೆ 2ರಿಂದ 3 ತೊಗೋಬೋದು. ನಾನಿಲ್ಲಿ ಜೀರಿಗೆ ಮೆಣಸು ಅಂತ ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಒಂದು 7ರಿಂದ 8. ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ ಇವೆರಡನ್ನೂ ಹಾಕೋತಾ ಇದ್ದೀನಿ. ಸಾಸಿವೆ ಜೀರಿಗೆ ಸಿಡಿದ ನಂತರ ಕರಿಬೇವಿನ ಸೊಪ್ಪು ಹಾಕಬೇಕು. ತೊಳೆದು ಇಟ್ಕೊಂಡಂಥ ಬದನೆಕಾಯಿಯನ್ನು ಸೇರಿಸಬೇಕು. ಉಪ್ಪು ಸೇರಿಸ್ತಾ ಇದ್ದೀನಿ. ಹುಣಸೆ ರಸ ಇಷ್ಟನ್ನು ಹಾಕಿ ಕೈ ಆಡಿಸ್ಬೇಕು. ಸ್ವಲ್ಪ ನೀರನ್ನು ಹಾಕಿ ಬೇಯಲು ಬಿಡಬೇಕು. ಇದಾಗಿದೆ ಫ್ರೆಂಡ್ಸ್, ಈಗ ಬೆಂದಿದೆ. ಬೆಂದಂಥ ಹೋಳನ್ನು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಹಸಿ ಈರುಳ್ಳಿ ಸೇರಿಸ್ಬೇಕು, ಕಾಯಿ, ಹಸಿ ಮೆಣಸು ಹಾಕಬೇಕು. ಇದಕ್ಕೆ ಸೇರಿಸ್ಕೋಬೇಕು ಹಸಿಯಾಗಿ. ಎಲ್ಲವನ್ನು ಸೇರಿಸಿದ ಮೇಲೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಾದಮೇಲೆ ಸ್ಮ್ಯಾಶರಲ್ಲಿ ಇದನ್ನು ಒತ್ತಬೇಕು ಈ ಥರ.
ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು, ಅನ್ನದ ಜೊತೆ ಎಲ್ಲ ರುಚಿ ಅನಿಸುತ್ತೆ. ನೀವು ಮಾಡಿ ನೋಡಿ ಇದನ್ನು ಮನೇಲಿ, ತುಂಬ ಇಷ್ಟಪಡ್ತೀರಾ. ರೆಡಿಯಾಗಿದೆ ಫ್ರೆಂಡ್ಸ್ ಇದು. ಕಡಿಮೆ ಸಮಯದಲ್ಲಿ ಬೇಗ ತಯಾರು ಮಾಡುವಂಥ ರೆಸಿಪಿ ಇದು. ನೀವು ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ರೆಸಿಪಿಯೊಂದಿಗೆ ಭೇಟಿಯಾಗೋಣ. Bye friends.